ನಾಡಗೌಡ, ಹೇ ನಾಡಗೌಡ, ಕೈಲಾಗದ ಹೇಡಿಯಂತೆ ಮತ್ತೊಬ್ಬರ ಕಿವಿಯಲ್ಲಿ ಸುಳ್ಳಿನ ಪುಗ್ಗಿಯ ನಾದವನ್ನು ಊದಿ ನೀನು ಸೂರ ಸಿಖಾಮಣಿಯಂತೆ ಮಹಡಿ ಮೇಲೆ ಕೂತು ಸಿಗರೇಟು ಸೇದುತ್ತ ಕುಳಿತಿರುವಲ್ಲೋ ನಾಲಾಯಕ ದಳಪತಿ, ತಳಗಿಳಿದು ಬಾ.
ಯಪ್ಪ ಗೌಡ್ರ, ಗೌಡ್ರ, ಸಿಂಧೂರ್ ಎಂಬ ಹುಲಿ ನಮ್ಮ ಅರಮನೆ ಬಂದು ನಮ್ಗ ಗುಟ್ರಾಗ್ಲಾಗುತ್ತೈತ್ರಿ ಅಪ್ಪ. ಬರ್ರಿ, ಸ್ವಲ್ಪ ತೆಳಗಿಳಿದು ಬರ್ರಿ.
ಲೇ, ಈ ಊರ ಮಾಲೀಕರ ಕುಣ್ಣಿ ಸಿಂಹ ವೀರ ಸಿಂಧುರಂತೆ ನನ್ನ ಅರಮನೆಗೆ ಕಾಲಿಟ್ಟಿದೆಯಲ್ಲ, ಯಾಕೆ?
ನಾಡಗೌಡ, ಈ ಸಿಂಧೂರ ವಿನಃ ಕಾರಣ ಮತ್ತೊಬ್ಬರ ಮನೆಯಲ್ಲಿ ಕಾಲಿಡುವುದು ಗೊತ್ತಿಲ್ಲ. ನಿನಗೊಂದು ಪ್ರಶ್ನೆ ಕೇಳಿಕೊಂಡು ಹೋಗಲು ಬಂದಿದ್ದೇನೆ.
ಪ್ರಶ್ನೆ? ಪ್ರಶ್ನೆ ಕೇಳಲು ಬಂದರೆ ನಾಯಂತ ಬಾಲ ಹಲ್ಲಾಡಿಸಿಕೊಂಡು ಮೂಲೆ ನಿಂತು ಕೇಳುವುದು ಬಿಟ್ಟು ಸಿಂಹನಂತೆ ಗರ್ಜಿಸುತ್ತಾ ಬಂದಿಲ್ಲ ಮರಿ.
ಹೇ ಗೌಡ, ನೀನು ಮಾಡುವ ಒಂದೊಂದು ಕಾರ್ಯಕೃತತ್ವದ ವೈಖರಿಯನ್ನು ಕಂಡು ನಿನ್ನ ಅರಮನೆಯ ನಡುಗಂಬಕ್ಕೆ ಕಟ್ಟಿ ನಿನಗೆ ಸೀಮೆಯನ್ನು ಉಚ್ಚಿ ಸುತ್ತರೂ ನನ್ನ ರೋಷ ಆವೇಶ ಕಡಿಮೆ ಆಗುವುದಿಲ್ಲ. ಯಾಕೆ ಗೊತ್ತಾ? ಸರ್ಕಾರ ಕೊಟ್ಟ ನನ್ನ ವಾಲಿಕಾರಿಕೆ ಜಮೀನನ್ನು ನಿನ್ನ ಹೆಸರಿಗೆ ಬರೆಸಿಕೊಂಡು ಸುಮ್ಮನೆ ನನ್ನ ಆಸ್ತಿಯನ್ನು ಮರಳಿ ಕೊಡಲು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಾನು ತುತ್ತು ಅನ್ನಕ್ಕಾಗಿ ದುಡಿಯುವ ರೈತ ಶರತ್ತನ ಕಿವಿಯಲ್ಲಿ ನಿನ್ನ ತುಂಬಿದ ವಿಷದ ಮಾತುಗಳು ನನ್ನ ಜೀವನಕ್ಕೆ ಇಂದು ಕಪ್ಪು ಚುಕ್ಕಿಯಾಗಿದೆ ಗೌಡ.
ಲೇ ನಾನಿಗಡಿ ಮಂಜ, ನಿನ್ನ ಆಸ್ತಿ ಇನ್ನು ನೀನು ಅರಿತುಕೊಳ್ಳದ ಕೂಸು ನೀನು. ಸುಮ್ಮನೆ ಎತ್ತರ ತಪ್ಪಿ ನಮ್ಮ ತಂಟೆಗೆ ಏನಾದರೂ ಬಂದರೆ ನಿನ್ನನ್ನು ಚಟ್ಟ ಕಟ್ಟಬೇಕಾದ್ರೆ ಎತ್ತರ.
ಎಚ್ಚರ? ಹೇ ಏ ನಾಡಗೌಡ, ನೀನು ಕೊಡುವ ಎಚ್ಚರ ಮಾತುಗಳು ನಾನು ಮೆಟ್ಟುವ ಮೆಟ್ಟಿನ ಸಮಾನ.
ನೀನು ಮಾಡುತ್ತಿರುವ ಕಾರ್ಯವೈಖರಿ ಅಟ್ಟಹಾಸವನ್ನು ಸುಟ್ಟು ಸುಡುಗಾಡು ಸೇರಿಸಲು ನನಗೆ ನೆಮ್ಮದಿಯೇ ಇಲ್ಲ. ಸುಮ್ಮನೆ ನನ್ನ ಆಸ್ತಿ ಪತ್ರವನ್ನು ಮಾಡಿಕೊಡಲು ಒಪ್ಪಿಕೋ, ಇಲ್ಲದಿದ್ದರೆ ಮುಂದೆ ನಡೆಯುವ ಕ್ರಾಂತಿಯ ಬೇರೆ ಗೌಡ.
ಮರ್ಯಾದೆ ಅದು ನಿನಗೆ. ಯಾರು ನಿನ್ನ ತಾಯಿ ಕದ್ದು ಬಯಸಿರಾಗಿ ಮಾನಕ್ಕೆ ಹಂಜಿ ಆತ್ಮಹತ್ಯೆ ಮಾಡಿಕೊಂಡ ಜಾರಿದ ಮನೆಗೆ ಮಗನಿಗೆ ನಾನು ಮರ್ಯಾದೆ ಕೊಡಬೇಕೆ? ಲೇ ಸಿಂಧೂರ, ಧರ್ಮದ ಅರಮನೆ ಹಾಳು ಮಗನೆಂದು ಚಕ್ರ ಕೋಲಿನಂತೆ ಹೆದರಿಸಿ ಮಾತನಾಡಿದರೆ ಈ ನಾಡೆ ಸೀರೆ ಹಿಡಿದರೆ ಸಾಕು, 10 ನಿಮಿಷದ ನಿನ್ನ ಜೀವಂತ ಇರೋದಿಲ್ಲ.
ಏ ದಳಪತಿ,
ಸುಮ್ಮನೆ ನಿನ್ನ ಪ್ರಾಣ ಪಕ್ಷಿ ನೀತಿ.
ನನ್ನ ತಾಯಿಯ ಶೀಲದ ಬಗ್ಗೆ ಮಾತನಾಡಿದ್ರೆ ನಿಂತ ಜಾಗದಲ್ಲಿ ಮಣ್ಣು ಸೇರ್ತೀಯ. ಬಡವರನ್ನು ಪುಂಡಾಟಿಕೆಯಿಂದ ದುಷ್ಟತನದಿಂದ ಮೆರೆಯುತ್ತಿರುವ ನಿಮ್ಮ ಅಟ್ಟಹಾಸವನ್ನು ಮೆಟ್ಟಿ ಸೀಳಲೆಂದೇ ಬಂದಿದ್ದೇನೆ, ಎಚ್ಚರ.
ಯಾತರ? ಲೇ, ನನಗೆ ಎತ್ತರಕ್ಕೆ ಸೊತ್ತು ಕೊಡುವ ನಿನ್ನಂತ ಕುಣಿಯ ನಾನು ಬಹಳ ನೋಡಿದ್ದೀನಿ.
ಲುಚ್ಚ, ಲೇ ಲುಚ್ಚ, ನಾನಲ್ಲ ಲುಚ್ಚ. ನಿಮ್ಮಂತ ಬಂಡರನ ಪಕ್ಕಲು ಮುರಿಯಲು ಬಂದ ಚಲನೇಕ ವೀರ, ನಿಮ್ಮಂತ ಕೆಟ್ಟ ವಿಷ ಜಂತುಗಳನ್ನು ಹೋರಾಡುವುದೇ ನನ್ನ ಹಠ. ನಿಮ್ಮಂತ ಹುಲಿಗಳಿಗೆ ಹಪ್ಪುಲಿಯಾಗಿ ರಣರಂಗದಲ್ಲಿ ಹೋರಾಟ ಮಾಡುವುದೇ ನನ್ನ ಹಠ.
ಆಟ ನನ್ನೊಂದಿ ಆಟಕ್ಕೆ ಬಿದ್ದು ನಿನ್ನ ಘಟ ಕಳೆದುಕೊಳ್ಳು ಸೂರ. ನಿನ್ನ ಭೂಮಿಯ ಮೈ ಪಡೆಯ ಧೀರ ನೀನಾಗಿದ್ದರೆ ಸುಮ್ಮನೆ ಇಲ್ಲೇ ಮರೆತು ಬಿಡು. ಇಲ್ಲವಾದರೆ 4 ದಿವಸ ನೀನು ಬದುಕುವುದಿಲ್ಲ.
ಗೌಡ, ನಿನ್ನ ಬಂಡತನದ ಅಬ್ಬರವನ್ನು ಸುಟ್ಟು ಸುಡುಗಾಡು ಸೇರಿಸುವುದು ನನಗೆ ನೆಮ್ಮದಿ ಇಲ್ಲ. ಸುಮ್ಮನೆ ನನ್ನ ಆಸ್ತಿ ಪತ್ರಕ್ಕೆ ಮರಳಿ ಕೊಡಲು ಒಪ್ಪಿಕೋ, ಇಲ್ಲದಿದ್ದರೆ ನಿನ್ನ ಕಾರ್ಯವೈಖರಿಯನ್ನು ಗಾಳಿಗೆ ಹಾರಿಡಲು ಹಠಕಟ್ಟಿ ನಿಂತಿದ್ದೇನೆ. ನಿನ್ನಿಂದ ನನ್ನ ಆಸ್ತಿ ಪತ್ರವನ್ನು ಹೇಗೆ ದಕ್ಕಿಸಿಕೊಳ್ಳಬೇಕೆಂದು ನಮಗೆ ಚೆನ್ನಾಗಿ ಗೊತ್ತು, ನೆನಪಿನಲ್ಲಿಟ್ಟುಕೋ.
ಲೇ, ನಿನ್ನಂತ ಪ್ರಾಣ ಪಕ್ಷ ನನ್ನಂತ ನನ್ನ ಅರಮನೆಗೆ ಬಂದು ನಿನ್ನಂತ ನೂರಾರು ಅಂಜಿ ಓಡಿ ಹೋಗಿದ್ದಾರೆ. ನನ್ನ ಹೆಸರು ಕೇಳಿದ ಕ್ಷಣ ಇಡೀ ಕರ್ನಾಟಕ. ಇನ್ನು ಮುಂದೆ ನೋಡು ಕಾರವಿ ನಾರಾಯಣ ಕಾರಸ್ಥ ಹಬ್ಬರವನ್ನು.
ನಿಮ್ಮಂತ ಬಂಡ ಪುಂಡರಿಗೆ ಹೆದರೋನು ನಾನಲ್ಲ ಗೌಡ. ಈ ಸಮಾಜದಲ್ಲಿ ನೀನಾಡುವ ತಾಯ್ಗಂಡಕ್ಕೆ ಕರ್ಮದ ಹಣದ ಒಂದಿನ ಬಂದೇ ಬರುತ್ತೇನೆ. ನನ್ನ ಆಸ್ತಿ ಪತ್ರವನ್ನು ಕಾನೂನಿನ ಪ್ರಕಾರ ಕೊಟ್ಟು ನನಗೆ ಮರಳಿ ಒಪ್ಪಿಸಿಕೊಡು. ಇಲ್ಲದಿದ್ದರೆ
ಕಾನೂನು ಕಾನೂನು ನಡೆಸುವ ಅಧಿಕಾರಿಗಳೇ ನನ್ನ ಕೈ ಚೀಲ. ನನ್ನಂತ ಹಣವಂತರು ನಿಮ್ಮಂತ ಕೈಕೊಂಡು ಹಣ ಬಿಸಾಕಿದರೆ ಸಾಕು, ನ್ಯಾಯ ದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟಿ ಸುಳ್ಳಿದ್ದು ಸತ್ಯ ಮಾಡಿ, ಸತ್ಯದ ಸುಳ್ಳು ಮಾಡಿ ತೀರ್ಪು ಕೊಡ್ತಾರೆ ಗೊತ್ತೇ?
ಏ ಗೌಡ, ಕಾನೂನು ಹಣ ಕೊಟ್ಟು ಮಾರಾಟಕ್ಕೆ ತೆಗೆದುಕೊಂಡು ನ್ಯಾಯ ದೇವತೆಗೆ ಅನ್ಯಾಯ ಮಾಡಿದರೆ ಅದೇ ಕಾನೂನು ನಿನ್ನ ಸುಳ್ಳು ಗೊತ್ತಾದ ಮೇಲೆ ನಿನಗೆ ಕಾರಾಗೃಹದಲ್ಲಿ ಹಾಕುತ್ತದೆ. ಗೌಡ, ನಿನಗೊಂದು ಕಿವಿ ಮಾತು ಹೇಳುತ್ತೇನೆ ಕೇಳು. ನೀನು ಮಾಡುವ ಒಂದೊಂದು ಕಾರ್ಯ ವೈಖರಿಯ ಕುತಂತ್ರವನ್ನು ಎಳೆ ಎಳೆಯಾಗಿ ಓದಿಕೊಂಡು ಬಂದು ಇದೇ ಸಮಾಜದ ಮುಂದೆ ನಿನ್ನ ರುಂಡವನ್ನು ಹಾಡು ಹಗಲನ್ನೆಲ್ಲ ಕೊಲ್ಲದಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ. ಗೌಡ, ಬರುತ್ತೇನೆ. ಇನ್ನೊಮ್ಮೆ ಬರುವಾಗ ಸಾಕ್ಷಿ ಸಮೇತ ಬರುತ್ತೇನೆ.
ಜಾವೇ ಕುತ್ತೆ ಜಾ, ಜಾವೇ ಕುತ್ತೆ ಜಾ, तेरे जैसे बच्चों को बहुत देखा है दुनिया में.
ಅಪ್ಪ ಗೌಡ್ರ, ಏನ್ ದೇವ್ರದೇ ಮಾತಾಡಿ ಹೋದನ್ರಿ? ನಾವು ಒಳ್ಳೆ ನೆನಪು ಸಿಂಧೂರ್ ಲಕ್ಷ್ಮಣ ನೆನಪದನ್ರಿ ಅಪ್ಪ.
ಗುಮಾಸ್ತ, ಇಂಥ ಸಾವಿರಾರು ವೀರಸಿಂದರು ಮತ್ತೆ ಮತ್ತೆ ಜನ್ಮ ತಾಳಿ ಬಂದರು. ಅವರ ಪೌರುಷ ಎಲ್ಲಿ ಎಲ್ಲಿ ಬಗ್ಗಿ ಬಿಡಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಇಲ್ಲಿ ಎಲ್ಲಿ ಬೈಕ್ ಬಿಡಿ ಬಿಡ್ರಿ ನಮ್ಗೆ ಗೊತ್ತು.
ನಮಸ್ಕಾರ ಏಳು ವಿಳಸಲಿನ ನಾಡಗೌಡರಿಗೆ.
ಬಾ ಗೌತಮ್ ಬಾ. ಈ ನಾಡುಗಳಲ್ಲಿ ಬರುವ ದಾರಿಯನ್ನೇ ಕಾಯುತ್ತಾ ನಿಂತಿದ್ದಾನೆ. ಮತ್ತೇನು ಸಮಾಚಾರ?
ಏನಿಲ್ಲ ಗೌಡ್ರೆ, ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು, ಅದಕ್ಕೆ ನೀವು.
ಅಲ್ಲೋ ತಮ್ಮ, ರೊಕ್ಕ ನಿನಗೆ ಎದಕ್ ಬೇಕಾಗಿವ ತಮ್ಮ?
ಗುಮಾಸ್ತ ಗೌತಮ್, ನಿನಗೆ ಹಣದ ಅಡಚಣೆ ಇದೆ, ನನಗೆ ಒಂದು ಮುದ್ದಾಡಲು ಒಂದು ಹೆಣ್ಣಿನ ಅವಶ್ಯಕತೆ ಇದೆ.
ಗೌಡ್ರೆ, ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಯಲಿಲ್ಲ.
ಅಲ್ಲೋ ತಮ್ಮ, ನಮ್ ಗೌರಿ ಎಷ್ಟು ಸೂಕ್ಷ್ಮ ಇರೋದ್ ನಿನಗೆ ಇನ್ನೂ ತಿಳಿದಿಲ್ಲ.
ನಿನಗ 2 ಲಕ್ಷ ರೂಪಾಯಿ ಕೊಡ್ತೈತಿ, ಆದ್ರೆ ನಮ್ಮ ಗೌಡ್ರು ಹೇಳೋ ಕೆಲಸ ಮಾತ್ರ ಪಕ್ಕ ಮಾಡ್ಬೇಕ. ಅದೇನ ನಾ ಸ್ವಲ್ಪ ಹೇಳ್ತ ಬೈತದ ಬಾ. ಏನಿಲ್ಲ, ನಾವು ಗೌಡ್ರ ರೊಕ್ಕ ಕೊಡ್ತಾರ, ಒಂದ್ ಚಂದ ಒಂದು ಹುಡುಗಿ ತಂದು ಬಿಡ್ಬೇಕು ನೋಡಪ್ಪ ಅಟ್ಟೆ.
ಹಾ, ತಿಳಿತು ಬಿಡ್ರಿ ಹಿರಿಯರೇ.
ತಿಳ್ಕೊಂಡ ಮೇಲೆ ಇನ್ನೇಕೆ ತಡ? ಕೇಳಿ ಎಷ್ಟು ಹಣ ಬೇಕಂತ.
ತಾವು ದೊಡ್ಡವರು, ದಯೆ ಗುಣ ತೆಗೆದುಕೊಂಡು ನನಗೆ 2 ಲಕ್ಷ ರೂಪಾಯಿ ಕೊಟ್ಟರೆ ನಿಮ್ಮ ಉಪಕಾರ ಎಂದೂ ಮರೆಯೋದಿಲ್ಲ ಈ ಬಡವ.
2 ಲಕ್ಷ ಇಷ್ಟೇನಾ? ಗುಮಾಸ್ತ, ಒಳಗಡೆ ಹೋಗಿ 3 ಲಕ್ಷ ರೂಪಾಯಿ ತೆಗೆದುಕೊಂಡು ತಂದು ಕೊಡು.
ಆಯ್ತ್ರಿ ಅಪ್ಪರ.
ಗೌತಮ್, ನಿನಗೆ ನಾನು ಹಣ ಕೊಡುತ್ತೇನೆ, ಆದರೆ ಬಡ್ಡಿ ತಗೋದಿಲ್ಲ. ಬಟ್ ನಾ ಹೇಳುವ ಕೆಲಸ ನೀನು ಈಡೇರಿಸಲು ಸಾಧ್ಯವೇ?
ಗೌಡ್ರ ಮಾತು ಪಾಲಿಸುವುದು ಅಷ್ಟೇ ಅಲ್ಲ, ಗೌಡ್ರಿಗಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ.
ಪ್ರಾಣಕ್ಕಿಂತ ಹೆಚ್ಚಿಗೆ ನಿನ್ನ ಅತ್ತಿಗೆಯನ್ನು, ಪ್ರಾಣಕ್ಕಿಂತ ಹೆಚ್ಚಿಗೆ ನಿನ್ನ ಇದ್ದ ನಿನ್ನ ಅಣ್ಣನ ಅತ್ತಿಗೆಯನ್ನು ಒಂದು ರಾತ್ರಿ ಅದು ನನ್ನ ಮಂಚಕ್ಕೆ ಕರೆದುಕೊಂಡು ಬರ್ತೀಯಾ?
ನಾಡಗೌಡ,
ಶಾಂತವಾಗು ಗೌತಮ್, ಶಾಂತವಾಗು. ಸಿಟ್ಟು ಪರ್ರವೆರು ಶಾಂತಿ, ಸಿಟ್ಟು ತನ್ನವರು ಶಾಂತಿ ಪರ್ರವೆರು. ಸಿಟ್ಟಿನ ಬರದಲ್ಲಿ ನೀ ಮನೆಗೆ ಬರುವ ಲಕ್ಷ್ಮಣ ಕಳೆದುಕೊಳ್ಳಬೇಡ ಗೌತಮ್, ಕಳೆದುಕೊಳ್ಳಬೇಡ.
ಗೌಡ್ರೆ, ಇಂಥ ಹೀನ ಕಾರ್ಯಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಮೇಲಾಗಿ ಈ ಸಮಾಜ ನನ್ನನ್ನು ತಲೆ ಹುಡುಕ ಎಂದು ಕೂಗಿ ಕೂಗಿ ಕರೆಯುತ್ತದೆ.
ಸಮಾಜ ಗೌತಮ, ಈ ಸಮಾಜ ಹಣ ಸಿಗುತ್ತದೆ ಅಂದರೆ ಮಾಡಿಕೊಂಡ ಹೆಂಡತಿಯನ್ನು ಹಣವಂತರ ಪಕ್ಕದಲ್ಲಿ ತಂದು ಹಾಕುತ್ತಾರೆ ಈ ಸಮಾಜ. ಅಂದ ಮೇಲೆ ನಿನ್ನ ಅತ್ತಿಗೆ ಯಾಕೆ ಕಣಿಕರ ಗೌತಮ್, ಯಾಕೆ ಕಣಿಕರ?
ಹೌದು, ನಾಡಗೌಡ್ರಿಗೆ ಹೇಳಿದಂತೆ ನನ್ನ ಅತ್ತಿಗೆಯನ್ನು ಹೇಗಾದ್ರೂ ಮಾಡಿ ಉಪಾಯದಿಂದ ಕರೆದುಕೊಂಡು ಬಂದು ನಾಡಗೌಡನಿಗೆ ಒಪ್ಪಿಸಲೇಬೇಕು. ಅಂದಾಗಲೇ ನಾನು ಈ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆಯಲು ಸಾಧ್ಯ. ಗೌಡ್ರೆ, ನಿಮ್ಮ ಕೆಲಸ ಆಯ್ತು ಅಂತ ತಿಳಿಯಿರಿ.
ಈಗ ತಮ್ಮ, ನಮ್ಮ ಕೆಲಸ ಮಾತ್ರ ಕ್ಲೀನಾಗಿ ಮಾಡ್ಕೊಡ್ಬೇಕು ತಮ್ಮ.
ಗೌಡ್ರೆ, ಹೋಗಿ ಬರ್ತೇನೆ.
ಹೋಗಿ ಬಾ ಗೌತಮ್, ಹೋಗಿ ಬಾ. ಗುಮಾಸ್ತ. ಕೈ.